ಸಾಕ್ಷ್ಯ ನಾಶ ಮಾಡಲು ಹೋದವರಿಗೆ ಗುನ್ನ. ಪಾರ್ಟಿಗಳ ಬಗ್ಗೆ ಮತ್ತಷ್ಟು ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾನೆ ಕಿಂಗ್ ಪಿನ್ ಖನ್ನಾ. ವಿಚಾರಣೆ ವೇಳೆ ನಶೆ ನಟಿಯರಿಂದ ಅದೇ ರಾಗ ಅದೇ ತಾಳ. ಇನ್ನೊಂದೆಡೆ drugs ಕೇಸ್ನಲ್ಲಿ ಸಿಸಿಬಿಗೆ ಬ್ರಹ್ಮಾಸ್ತ್ರಗಳು ಸಿಕ್ಕಿವೆ. ಆರೋಪಿಗಳ ಮೊಬೈಲ್ನಲ್ಲಿ ಮಹತ್ವದ ಸಾಕ್ಷ್ಯಗಳು ಸಿಕ್ಕಿವೆಯಂತೆ.
Drugs ಕೇಸ್ ಆರೋಪಿಗಳಾದ ರಾಗಿಣಿ ಹಾಗೂ ಸಂಜನಾಗೆ ಸಿಸಿಬಿ ಮತ್ತೊಂದು ಶಾಕ್ ಕೊಟ್ಟಿದೆ. ಇಬ್ಬರ ಮೇಲೂ ಎಫ್ಐಆರ್ನಲ್ಲಿ ಸಾಕ್ಷ್ಯ ನಾಶಾದ I P C two nought one section ಸೇರ್ಪಡೆಗೊಳಿಸಲು ಸಿಸಿಬಿ ನಿರ್ಧಾರ ಮಾಡಿದೆ. Drugs ಕೇಸ್ ಹೊರಬರ್ತಿದ್ದಂತೆ ರಾಗಿಣಿ ವಾಟ್ಸ್ಆಪ್ ಅನ್ಇನ್ಸ್ಟಾಲ್ ಮಾಡಿದ್ರೆ Sanjana WhatsApp chat contact delete ಮಾಡಿರೋದು ತನಿಖೆಯಲ್ಲಿ ಗೊತ್ತಾಗಿದೆ. ಹೀಗಾಗಿ ಇಬ್ಬರ ಮೇಲೂ ಸಾಕ್ಷ್ಯ ನಾಶ ಆದ ಕೇಸ್ ಕೂಡ ಸೇರ್ಪಡೆಯಾಗಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪಾರ್ಟಿ ಗ್ರೂಪ್, ಸಿಸಿಬಿಗೆ ಸಿಕ್ಕಿದೆ ಮೊಬೈಲ್ ರಿಟ್ರೀವ್ ರಿಪೋರ್ಟ್. ಇದು drugs ದಂಧೆಯ ಆರೋಪಿಗಳ ಮೊಬೈಲ್ನಲ್ಲಿ ಸಿಕ್ಕಿರೋ ಮಹತ್ವದ ಸುಳಿವು. ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಗ್ರೂಪ್ನಲ್ಲಿ ಪಾರ್ಟಿಗಳ ಬಗ್ಗೆ ನಡೆದಿರೋ ಚಾಟಿಂಗ್ ರಿಟ್ರೀವ್ ಸಿಸಿಬಿಗೆ ಸಿಕ್ಕಿದೆ. ವೀರೇನ್ ಖನ್ನಾ ಆಯೋಜನೆ ಮಾಡ್ತಾ ಇದ್ದ ಪ್ರತಿ ಪಾರ್ಟಿ ಮಾಹಿತಿ ರಾಗಿಣಿ ಹಾಗೂ ಸಂಜನಾಗೆ ಸಿಕ್ತಿತ್ತಂತೆ. ಪಾರ್ಟಿ ಹಿಂದಿನ ದಿನವೇ ಲೊಕೇಶನ್ ಶೇರ್ ಮಾಡ್ತಿದ್ರಂತೆ. ಈ ಗ್ರೂಪ್ನ ಬಂಧನಕ್ಕೂ ಮುನ್ನವೇ ರಾಗಿಣಿ ಹಾಗೂ ಸಂಜನಾ ಡಿಲೀಟ್ ಮಾಡಿದ್ರು. ಇದೀಗ ಸಿಸಿಬಿ ಡಿಲೀಟ್ ಆಗಿರೋ ಸಂದೇಶಗಳನ್ನ ರಿಟ್ರೀವ್ ಮಾಡಿದ್ದು ಈ ಪಾರ್ಟಿಗಳಲ್ಲಿ drugs ಸಪ್ಲೈ ಆಗ್ತಾ ಇರೋ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಪಾರ್ಟಿಗಳಿಗೆ ನಟಿಯರಿಂದಲೇ ಆಹ್ವಾನ. ವೀರೇನ್ ಖನ್ನಾ ಬಾಯ್ಬಿಟ್ಟ ಸತ್ಯ ಏನು? ಸಿಸಿಬಿ ಕಚೇರಿಯಲ್ಲಿ drugs king pin Viren Khanna ತನಿಖಾಧಿಕಾರಿ ಮುಂದೆ ಮತ್ತಷ್ಟು ಮಾಹಿತಿಗಳನ್ನ ಹೊರಹಾಕಿದ್ದಾನೆ. ಪಾರ್ಟಿಗಳಿಗೆ ಕೇವಲ ನಟ ನಟಿಯರಷ್ಟೇ ಅಲ್ಲ, ರಾಜಕಾರಣಿಗಳು, ಉದ್ಯಮಿಗಳು, ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರರು, ಇಂಟರ್ನ್ಯಾಷನಲ್ ಸ್ಟಾರ್ಸ್ ಬರ್ತಾ ಇದ್ರು ಅಂತ ಕೆಲವರ ಹೆಸರುಗಳನ್ನ ಬಾಯ್ಬಿಟ್ಟಿದ್ದಾನಂತೆ. ನನ್ನ ಪಾರ್ಟಿಗೆ ರಾಗಿಣಿ ಬಂದಿರೋದು ಕೇವಲ ಎರಡೇ ಸಲ, ಸಂಜನಾ ಮಾತ್ರ ಆಗಾಗ್ ಬರ್ತಾ ಇದ್ರು ಅಂತ ಹೇಳಿದ್ದಾನಂತೆ. ಹೀಗಾಗಿ ಹೆಚ್ಚಿನ ವಿಚಾರಣೆಗಾಗಿ ನಾಳೆ ಖನ್ನಾನನ್ನ ಸಿಸಿಬಿ ಮತ್ತೆ ಕಸ್ಟಡಿಗೆ ಕೇಳೋ ಸಾಧ್ಯತೆ ಇದೆ. ಇನ್ನೊಂದೆಡೆ ವೀರೇನ್ ಖನ್ನಾ, ಶೇಖ್ ಫಾಜಿಲ್ ಆಯೋಜನೆ ಮಾಡ್ತಾ ಇದ್ದ ಪಾರ್ಟಿಗಳಿಗೆ Bollywood ಹಾಗೂ ಸ್ಯಾಂಡಲ್ವುಡ್ ನಟಿಯರು ವಿಶೇಷ ಆಹ್ವಾನ ಕೊಡ್ತಾ ಇದ್ರು. ಶೇಖ್ ಫಾಜಿಲ್ ನಟಿಯರ ಮೂಲಕ ಆಮಂತ್ರಣ ಕೊಡಿಸ್ತಿದ್ದ. ಕೊಲಂಬೋದ ಬಾಲಿಸ್ ಕ್ಯಾಸಿನೋ ಪಾರ್ಟಿಗೆ ನಾವು ಬರ್ತಿದ್ದೀವಿ, ನೀವು ಬನ್ನಿ ಅಂತ ಶ್ರೀಮಂತರನ್ನ ನಟಿಯರು ಆಮಂತ್ರಣ ಮಾಡ್ತಾ ಇದ್ರು. Bollywood ನಟಿಯರ ಜೊತೆ ಕನ್ನಡದ ನಟಿ ಐಂದ್ರಿತಾ ರೈ ಕೂಡ ಆಹ್ವಾನ ಕೊಟ್ಟಿರೋ ವಿಡಿಯೋ ಈಗ ಹೊರ ಬಂದಿದೆ.
Hi friends, I'm Mannara Chopra and I'm coming to Colombo at Bali's Casino this thirteenth of January to celebrate Makar Sankranti and Pongal with all you lovely people. And I'm much excited to make Sheikh Fazil my buddy, Sheikh Fazil my buddy, and all you lovely people.
This is Andrita Ray and I'm coming to Sri Lanka to the largest and coolest casino, the Bali's Casino in Colombo, to celebrate the beautiful Eid with all of you on the eighth of September. And I want to thank Mister Sheikh Fazil, Mister Sheikh Fazil for inviting me and Bali's Casino for having me.
ರಾಗಿಣಿಗೆ ನಾಳೆ ಜೈಲ ಬೇಲ.
ಸಂಜನಾ ನಡೆ ಇನ್ನೂ ನಿಗೂಢ. ಸಂಜನಾ ಹೊರತುಪಡಿಸಿ ನಾಳೆ ಡ್ರಗ್ ಕೇಸ್ನ ಎಲ್ಲ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಆದರೆ ಸಂಜನಾ ಮಾತ್ರ ಇನ್ನೂ ಜಾಮೀನು ಅರ್ಜಿ ಸಲ್ಲಿಸಿಲ್ಲ. ನಾಳೆ ಸಂಜನಾ ಕಸ್ಟಡಿ ಅವಧಿ ಮುಗಿತಾ ಇರೋದ್ರಿಂದ ಮತ್ತೆ ಕಸ್ಟಡಿಗೆ ಕೇಳಲು ಸಿಸಿಬಿ ನಿರ್ಧಾರ ಮಾಡಿದೆ. ಕಸ್ಟಡಿಯಲ್ಲಿರುವಾಗ ಜಾಮೀನ್ ಸಿಗಲ್ಲ, ಹೀಗಾಗಿ ಕಸ್ಟಡಿ ಅವಧಿ ಮುಗಿದ ಮೇಲೆ ಕೋರ್ಟ್ ಆದೇಶ ನೋಡಿಕೊಂಡು ಜಾಮೀನಿಗೆ ಅರ್ಜಿ ಸಲ್ಲಿಸಲು ಸಂಜನಾ ಪರ ವಕೀಲರು ಪ್ಲಾನ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಾಳೆ ಸಂಜನಾ ಹಾಗೂ ರಾಗಿಣಿಯ ಕಸ್ಟಡಿ ಅಂತ್ಯವಾಗಲಿದೆ. ಹೀಗಾಗಿ ಇಂದು ಮಡಿವಾಳದ ಎಫ್ಎಸ್ಎಲ್ ಕಚೇರಿಗೆ ಇಬ್ಬರನ್ನು ಶಿಫ್ಟ್ ಮಾಡಿದ ಸಿಸಿಬಿ ಮೊಬೈಲ್ ರಿಟ್ರೀವ್ ಹಾಗೂ ಟೆಕ್ನಿಕಲ್ ಸಾಕ್ಷಿಗಳನ್ನ ಮುಂದಿಟ್ಟು ತೀವ್ರ ವಿಚಾರಣೆ ಮಾಡಿದೆ. ಆದ್ರೆ ನಟಿಮಣಿಯರು ಇವತ್ತಿನ ವಿಚಾರಣೆಗೂ ಹೆಚ್ಚು ಸಹಕಾರ ಕೊಟ್ಟಿಲ್ವಂತೆ. ಅಥವಾ ಸ್ಯಾಂಡಲ್ವುಡ್ drugs ಕೇಸ್ಗೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಮುಖಂಡ ಗಿರೀಶ್ ಗದಿಗೆಪ್ಪ ಗೌಡರ್ ಎಂಬುವವರನ್ನ ಸಿಸಿಬಿ ವಿಚಾರಣೆ ಮಾಡಿದೆ. ನಟಿ ರಾಗಿಣಿ ಜೊತೆ ಗಿರೀಶ್ ಮೊಬೈಲ್ನಲ್ಲಿ ನಿರಂತರ ಸಂಪರ್ಕದಲ್ಲಿದ್ದ ಆರೋಪ ಇದೆ. ಈ ಮಧ್ಯೆ ಮುಂದಿನ ವಾರ drugs ತನಿಖೆಯಲ್ಲಿ ಮಹತ್ವದ ವಾರ ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿರೋದು ಕುತೂಹಲಕ್ಕೆ ಕಾರಣವಾಗಿದೆ.
ಈಗ ಬೆಂಗಳೂರಿನಲ್ಲಿ ಕಾರ್ಯಾಚರಣೆ ಮಾಡ್ತಿರುವಂಥ ಸಿ ಸಿ ಬಿ ಅದು ಇನ್ನಷ್ಟು ಬಲಗೊಳಿಸುವಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ಹಲವಾರು ಕೇಸುಗಳ ಒಂದು ಭಾರ ಇವತ್ತು ಸಿ ಸಿ ಬಿ ಮೇಲೆ ಬಿದ್ದಿದ್ರಿಂದ ಅದರ ವ್ಯಾಪ್ತಿಯನ್ನ, ಅದರ ಒಂದು ಬೇಸನ್ನ ಇನ್ನಷ್ಟು ಬಲಗೊಳಿಸಬೇಕು, ಅದಕ್ಕೆ ಇನ್ನಷ್ಟು ಅಧಿಕಾರಿಗಳನ್ನ ನಿಯೋಜಿಸಬೇಕು ಮತ್ತು ಎಲ್ಲ ಸೌಲಭ್ಯಗಳನ್ನ ಇನ್ನಷ್ಟು ಸಿ ಸಿ ಬಿ ಬಲಗೊಳಿಸಲು ಕೆಲವು ತೀರ್ಮಾನಗಳನ್ನ ಬರುವಂತಹ ದಿನಗಳಲ್ಲಿ ನಾವು ಮಾಡ್ತೇವೆ.
Bureau report, news eighteen Kannada.
ಸಂಜನಾಗೆ ತಾವು ಮಾಡಿರೋ ಕೊನೆಯ ಕರೆ ಉರುಳಾಗೋ ಸಾಧ್ಯತೆ ಇದೆ. ತಾನು ಅರೆಸ್ಟ್ ಆಗೋದಕ್ಕೂ ಮುನ್ನ ಸಂಜನಾ ಲಾಸ್ಟ್ ಕಾಲ್ ಮಾಡಿರೋದು drugs ಕೇಸ್ನ ಆರೋಪಿ ಕೊಲಂಬೋ ಕ್ಯಾಸಿನೋದಲ್ಲಿ ಪಾರ್ಟಿ ಆಯೋಜನೆ ಮಾಡಿದ ಶೇಖ್ ಫಾಜಿಲ್ಗೆ. ಇಂದಿರಾನಗರದ ಮನೆಗೆ ಸಿಸಿಬಿ ಅಧಿಕಾರಿಗಳು ಬಂಧನ ಮಾಡಲು ಹೋಗುವುದಕ್ಕೂ ಮುನ್ನ ಸಂಜನಾ ಫಾಜಿಲ್ಗೆ ಕರೆ ಮಾಡಿ ಪೊಲೀಸರು ಯಾವುದೇ ಕ್ಷಣದಲ್ಲಿ ಮನೆಗೆ ಬರಬಹುದು, ಬಂದು ಅರೆಸ್ಟ್ ಮಾಡಬಹುದು ಅಂತ ಆತಂಕ ವ್ಯಕ್ತಪಡಿಸಿದ್ರು. ಈ ಕಾಲ್ ರೆಕಾರ್ಡ್ ಮುಂದಿಟ್ಟು ಸಿಸಿಬಿ ತನಿಖಾಧಿಕಾರಿಗಳು ಸಂಜನಾರನ್ನ ಡ್ರಿಲ್ ಮಾಡಿದ್ದಾರೆ. ಫಾಜಿಲ್ಗೆ ಕಾಲ್ ಮಾಡಿದ್ಯಾಕೆ, ಆತನಿಗೂ ನಿಮಗೂ ಏನ್ ಸಂಬಂಧ ಅಂತೆಲ್ಲ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಾಲ್ ರೆಕಾರ್ಡ್ ಮುಂದಿಟ್ಟು ಕೇಳಿದ ಪ್ರಶ್ನೆಗೆ ಉತ್ತರಿಸಲು ಸಂಜನಾ ತಡಬಡಾಯಿಸಿದ್ರಂತೆ. Drugs ಕೇಸ್ಗೆ ಪೊಲಿಟಿಕಲ್ ಟಚ್, ಜಮೀರ್ ಸುತ್ತ ನಾಯಕರ ಫೈಟ್. ಮಾಜಿ ಬಂಟನ ಮೇಲೆ ಎಚ್ ಡಿಕೆ ರಾಂಗ್ ಆಗಿದ್ದಾರೆ, ಆದ್ರೆ ತನ್ನ ಆಪ್ತನ ಪರ ಸಿದ್ದರಾಮಯ್ಯ ಅಖಾಡಕ್ಕಿಳಿದಿದ್ದಾರೆ. ಜಮೀರ್ ವಿರುದ್ಧ ವಿರೋಧಿಗಳು ಮುಗಿಬಿದ್ದಿರುವಾಗ ರಕ್ಷಣೆ ಮಾಡಲು ಕೈಪಡೆ ಕೂಡ ರಂಗ ಪ್ರವೇಶ ಮಾಡಿದೆ.
ರಾಜ್ಯ ರಾಜಕೀಯದ ನಶೆ ಏರಿಸಿದ drugs ನಾಳೆ ಸ್ಫೋಟಗೊಳ್ಳುತ್ತಾ ಜಮೀರ್ ಬಾಂಬ್.
ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
ಹೌದಾ ಸರ್?
ಸೋಮವಾರ ದೊಡ್ಡ ಬಾಂಬ್ ಬಿಚ್ತೀನಿ ಅದು.
ಸೋಮವಾರ ಅಂದ್ರೆ ನಾಳೆ ಹೊಸ ಬಾಂಬ್ ಬಿಚ್ತೀನಿ ಅಂತ ಜಮೀರ್ ಅಹಮದ್ ಖಾನ್ ನ್ಯೂಸ್ ಏಟೀನ್ಗೆ ಹೇಳಿದ್ರು. ಹಾಗಿದ್ರೆ ಜಮೀರ್ ಬತ್ತಳಿಕೆಯಲ್ಲಿರೋ ರಹಸ್ಯ ಏನು? ನಾಳೆ ಜಮೀರ್ ಬಾಂಬ್ ಸ್ಫೋಟಗೊಳ್ಳುತ್ತಾ? ಜಮೀರ್ ಬಿಚ್ಚೋ ಬಾಂಬ್ ಯಾರಿಗೆಲ್ಲ ಗಾಯ ಮಾಡುತ್ತೆ ಅನ್ನೋದೇ ಈಗಿರುವ ಕುತೂಹಲ.
ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
ಹೌದಾ ಸರ್?
ಸೋಮವಾರ ದೊಡ್ಡ ಬಾಂಬ್ ಬಿಚ್ತೀನಿ ಅದು.
ಮಾಜಿ ಬಂಟನ ಮೇಲೆ ಎಚ್ಡಿಕೆ ಸಿಟ್ಟು. ಮಲ್ಯ ರೋಡ್ ಸೀಕ್ರೆಟ್ ಬಿಚ್ಚಿಟ್ರು ಮಾಜಿ ಸಿಎಂ. ಕೊಲಂಬೋ ಕ್ಯಾಸಿನೋಗೆ ಕುಮಾರಸ್ವಾಮಿ ಕೂಡ ಹೋಗಿದ್ರು ಎಂಬ ಜಮೀರ್ ಹೇಳಿಕೆಗೆ ಎಚ್ಡಿಕೆ ಕಣ್ಣು ಕೆಂಪಾಗಿಸಿದ್ದಾರೆ. ನಿನ್ನೆ ಸರಣಿ ಟ್ವೀಟ್ ಮೂಲಕ ಸ್ಪಷ್ಟನೆ ಕೊಟ್ಟಿದ್ದ ಎಚ್ಡಿಕೆ ಇವತ್ತು ಮತ್ತೊಮ್ಮೆ ಮಾಜಿ ಬಂಟನ ಮೇಲೆ ಗರಂ ಆದ್ರು. ಕ್ಯಾಸಿನೋದಲ್ಲಿ drugs ಇರಲ್ಲ, ಇವೆಲ್ಲ ಫೈವ್ ಸ್ಟಾರ್ ನೈಟ್ ಬಾರ್ಗಳಲ್ಲಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಬೆಂಗಳೂರಿನ ಮಲ್ಯ ರಸ್ತೆಯ ಮಸ್ತಿ ಬಗ್ಗೆನೂ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಡ್ರಗ್ಗೆ ಸಂಬಂಧಪಟ್ಟಾಗೆ ತನಿಖೆಗಳು ನಡೀತಾ ಇದೆ. ತನಿಖೆಗೆ ಯಾವುದೇ ರೀತಿಯ ಅಡಚಣೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ಆ ವಿಷಯಗಳು ಡೈವರ್ಟ್ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಡ್ಕೋಬೇಕು. ಅಂದರೆ ಇವೆಲ್ಲ ಚರ್ಚೆ ಬೇಡ. ಯಾರು ಕರ್ಕೊಂಡೋದ್ರು ಯಾವುದೆಲ್ಲ ಈಗ ಚರ್ಚೆ, ಈಗ ಆರು ವರ್ಷ ಸಹ ವಿಷಯ ತಗೊಂಡು ಏನು ಮಾಡ್ತೀರಿ? ಇವತ್ತು ತನಿಖೆಗೂ ನಡೀತಾ ಇರ್ತಕ್ಕಂಥ ಈಗಿನ ಘಟನೆಗೂ ಆ ಸಮ ಇದಕ್ಕೂ ವಿಷಯವೂ ಸಂಬಂಧ ಇಲ್ಲದೆ ಇರೋದು. ಕ್ಯಾಸಿನೋ ಅಂತಕ್ಕಂಥದ್ರಲ್ಲಿ ನಡೆಯಲ್ಲ ಈ ಚಟುವಟಿಕೆಗಳು. ನಡೀತಕ್ಕಂಥದ್ದು ಈ ನೈಟ್ ಬಾರ್ಗಳಿಗೆ ಬೆಂಗಳೂರಿನಲ್ಲೇ ಬೆಳ ಸಾಯಂಕಾಲ ರಾತ್ರಿ ಸಂದರ್ಭದಲ್ಲಿ ನಡೀತಾ ಇರ್ತಂಥದ್ದು. ಹಲವಾರು ಇಲ್ಲಿಯ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲೂ ಬೆಳಗ್ಗೆ ಐದು ಗಂಟೆವರೆಗೂ ಡ್ಯಾನ್ಸ್ ಬಾರ್ಗಳು ನಡೆಸ್ತಾ ಇದ್ರಲ್ಲ, ಅಲ್ಲಿ ಇಂಥ ದಂಧೆಗಳು ನಡೀತದೆ. ಒಂದು ಸಮಯದಲ್ಲಿ ನಿಮ್ಮ ಇದು ನಮ್ಮ ಮಲ್ಯ ರೋಡಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ಬಿಟ್ಟು ನಾವು ಇಂಡಿಯಾ ದೇಶದಲ್ಲಿ ಇದೀವಿ ಅಂತಲೇ ಅನಿಸ್ತಿರ್ಲಿಲ್ಲ. ಈಗ ಹೇಗಿದೆಯೋ ಗೊತ್ತಿಲ್ಲ ನನಗೆ. ಅದು ಇತ್ತೀಚೆಗೆ ಈ ಸೆಲೆಬ್ರಿಟಿಗಳು ಅಂತಕ್ಕಂಥವ್ರು ಈ ಒಂದು ದೊಡ್ಡ ಮಟ್ಟದ ಬದಲಾವಣೆಗಳು ನಾವೇನು ಕಾಣ್ತಾ ಇದ್ದೀವಿ. ಈಗ ನಿಮ್ಮ I P L ದಂಧೆ, ಇದು ಆಟ ಕ್ರಿಕೆಟ್ ಆಡ್ತಕ್ಕಂಥದ್ದು, ಮತ್ತಿನ್ನು ಕೆಲವು ಸೆಲೆಬ್ರಿಟಿಗಳಿಗೆ, ಸಿನಿಮಾ ನಟರುಗಳಿಗೆ ಅಲ್ಲೆಲ್ಲೋ ಕರ್ಕೊಂಡೋಗಿ ದುಬೈನಲ್ಲೋ ಮತ್ತಿನ್ನೆಲ್ಲೋ ಕರ್ಕೊಂಡೋಗಿ ಪ್ರೋಗ್ರಾಮ್ಗಳು ಮಾಡಿ ಅಲ್ಲಿ ಅವಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಈ ರೀತಿಯ ಕಾರ್ಯಕ್ರಮಗಳು ಪ್ರಾರಂಭ ಆದ ನಂತರ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ನಾನೇ ಪ್ರೊಡ್ಯೂಸರು, ನನಗೇನು ಆ ಅನುಭವಗಳೇನಾಗಿಲ್ಲ. ನಿಖಿಲ್ ಅವರು ಅದೇ ಹೇಳಿರಬೇಕು ಬಹುಶಃ, ಅವ್ರಿಗೇನು ಆ ಅನುಭವಗಳೇನಾಗಿಲ್ಲ.
ಆಪ್ತನ ಪರ ಸಿದ್ದರಾಮಯ್ಯ ಬ್ಯಾಟಿಂಗ್, ಜಮೀರ್ ರಕ್ಷಣೆಗೆ ಬಂತು ಕೈಪಡೆ. ಜಮೀರ್ ವಿರುದ್ಧ ವಿರೋಧಿಗಳು ಆರೋಪಗಳ ಮೇಲೆ ಆರೋಪ ಮಾಡ್ತಿರುವಾಗಲೇ ತನ್ನ ಆಪ್ತನ ಪರವಾಗಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಬ್ಯಾಟ್ ಬೀಸಿದ್ದಾರೆ. ಕೊಲಂಬೋ ಟೂರ್ ಅಪರಾಧವಲ್ಲ ಅಂತ ಹೇಳಿರೋ ಸಿದ್ದರಾಮಯ್ಯ ಡ್ರಗ್ಸ್ ಕೇಸ್ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ನಡಿಬೇಕು ಅಂತ ಒತ್ತಾಯಿಸಿದ್ದಾರೆ.
ಕೊಲಂಬಿಯಾಕ್ಕೆ ಹೋದದೇ ಅಪರಾಧ ಅಲ್ಲ, ಕೊಲಂಬಿಯಾಕ್ಕೆ ಹೋದದೇ ಅಪರಾಧನ? drugs ಜಾಲದಲ್ಲಿ ಇದ್ದಾರ ಅನ್ನೋದೇ ಇಂಪಾರ್ಟೆಂಟ್ ಅಲ್ವಾ? ಅದನ್ನು ಬಿಟ್ಬಿಟ್ಟು ಕೊಲಂಬಿಯಾಕ್ಕೆ ಹೋಗಿದ್ರು, ಅದು ಯಾರ ಜೊತೆಲೇ ಇದ್ರು ಅಂತ ಅನ್ನೋದು ಅದು ಅಪರಾಧ ಅಲ್ಲ. ಯಾರ್ದೋ ಜೊತೆಲಿ ಇದ್ರು ಅನ್ನೋದೇ ಅಪರಾಧ ಆಗಲ್ಲ. ಈ ಜಾಲದಲ್ಲಿ ಇದ್ದಾರ ಅನ್ನೋದು ಬಹಳ ಮುಖ್ಯ. ತನಿಖೆ ನಿಷ್ಪಕ್ಷಪಾತವಾಗಲಿ, ಯಾರೇ ಇದ್ರೂ ಕೂಡ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳಿ. ಆದರೆ ರಾಜಕೀಯ ದುರುದ್ದೇಶದಿಂದ ಮಾಡಕ್ಕೆ ಹೋಗ್ಬಾರ್ದು. ಇದಕ್ಕೆ ಹೆಚ್ಚು ಪ್ರಚಾರ ಪ್ರಚಾರ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಬಟ್ ಬೇರೆಯವನ್ನೆಲ್ಲ ಬದಿಗಿಟ್ಬಿಟ್ಟು ಇದೊಂದಕ್ಕೆ ಪ್ರಚಾರ ಸಿಕ್ಕಬಾರ್ದು. ಏನು ಅವ್ರು ಏನು ಹೇಳಿದ್ದಾರೆ ಸಂಘ ಸಂಬ ಸಂಬರ್ಗಿಯವರು, ನಾನು ನೋಡಿದೆ ಅವ್ರು ಹೇಳಿದ್ದೆ. ನಾನು ಇವರು ಜ- ಜಮೀರು ಇದು ಈ ಜಾಲದಲ್ಲಿ ಇದ್ದಾರೆ ಅಂತ ಹೇಳಿಲ್ಲ ಅಂತ ಹೇಳಿದ್ದಾರೆ ಅವರು. ಅವ್ನು ಯಾರ ಜೊತೆಲೋ ಎಂತವನು ಫಾಜಿಲ್ ಅನ್ನೋರ್ ಜೊತೆ ಇದ್ದಾರೆ ಅಂತ ಅಷ್ಟೇ ಹೇಳಿದ್ನ ಹೊರತು ಈ ಜಾಲದಲ್ಲಿ ಇದ್ದಾರೆ ಅಂತ ಎಲ್ಲಿ ಹೇಳಿದ್ದಾರೆ ಅವರು? ಫಾಜಿಲ್ ಇದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ಹಾಗಾದ್ರೆ ಸಂಬರ್ಗಿ ಫೋಟೋ ಬಿಜೆಪಿ ಲೀಡರ್ಗಳ ಜೊತೆಲೂ ಇರ್ತದೆ, ಇನ್ಯಾರ್ದೋ leader. See, that is not the case. Drug ಜಾಲದಲ್ಲಿ ಇವನು ಜಮೀರ್ ಇದ್ದಾನೆ ಅನ್ನೋದಕ್ಕೆ ಎವಿಡೆನ್ಸ್ ಏನಿದೆ? ಸುಮ್ ಸುಮ್ಮನೆ ರಾಜಕೀಯವಾಗಿ ಮಾಡಬಾರ್ದು. ಅವ್ರು ಒಬ್ಬರ ಹೆಸರನ್ನ ಎಳ್ತಂದು ಅವರಿಗೆ ಕಳಂಕ ತರತಕ್ಕಂಥ ಕೆಲಸ ಮಾಡಕ್ಕೆ ಹೋಗ್ಬಾರ್ದು.
ಸಿದ್ದರಾಮಯ್ಯ ಮಾತ್ರವಲ್ಲ, ಇಷ್ಟು ದಿನ ಸುಮ್ಮನಿದ್ದ ಬೇರೆ ಕಾಂಗ್ರೆಸ್ ನಾಯಕರು ಕೂಡ ಜಮೀರ್ ಪರ ಮಾತನಾಡಿದ್ದಾರೆ. ಕಾನೂನು ಬಾಹಿರ ಕೆಲಸಗಳು ನಡೆದ್ರೆ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡೋದು ಬಿಜೆಪಿ ಪಕ್ಷಕ್ಕೆ ಫ್ಯಾಷನ್ ಆಗಿದೆ ಅಂತ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಆರೋಪಿಸಿದ್ರೆ, ಪ್ರಚಾರಕ್ಕೆ drugs ವಿರುದ್ಧದ ಸಮರ ಸೀಮಿತ ಆಗಬಾರದು ಅಂತ ಕೃಷ್ಣ ಬೈರೇಗೌಡ ಕಿವಿ ಮಾತು ಹೇಳಿದ್ರು.
ಭಾರತೀಯ ಜನತಾ ಪಾರ್ಟಿಯವರು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಯಾವುದಾದ್ರೂ ಅಲ್ಪಸಂಖ್ಯಾತರ ಹಿಡ್ಕೊಂಡು ಕಾನೂನು ಬಾಹಿರ ಕೆಲಸಗಳು ಏನೇ ಆದ್ರೇನು ಸಹ ಅದು ಅಲ್ಪಸಂಖ್ಯಾತರ ನಾಯಕರು ಮಾಡಿರ್ತಕ್ಕದ್ದು ಅಂತ ಬಿಂಬಿಸ್ತಕ್ಕಂಥ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಕೇವಲ ಜಮೀರ್ ಅಹ್ಮದ್ ಎಲ್ಲ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಕ್ಕಂಥ ಮೂಲ ಉದ್ದೇಶ ಹಿಡ್ಕೊಂಡು ಮಾಡ್ತಾ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು. ಇವರ ವೈಫಲ್ಯಗಳನ್ನ ಮುಚ್ಚಿಡ್ಲಿಕ್ಕೋಸ್ಕರ ಈ ಸೆಲೆಬ್ರಿಟಿಗಳನ್ನ ಹುಡುಕ್ಬಿಟ್ಟು ಗಾಂಜಾ, ಅಫೀಮು ಮತ್ತೊಂದು ಮಗದೊಂದು ಮಾಡ್ತಾ ಇದ್ದಾರೆ.
ಯಾರನ್ನೇ ಆಗಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋದು ಬಹಳ ಅವಶ್ಯಕತೆ ಇದೆ. ಅದಕ್ಕೆ ನಮ್ಮೆಲ್ಲರ ಬೆಂಬಲವೂ ಸಹ ಇದೆ. ಆದರೆ ಇದನ್ನ ಕೇವಲ ಡೈವರ್ಷನ್ ಟ್ಯಾಕ್ಟಿಕ್ ಆಗಿ ಬಳಸಿ ಯಾರೋ ಕೆಲವರನ್ನ ಮಾತ್ರ ಸೀಮಿತವಾಗಿ ಗುರಿ ಮಾಡಿ ಕೆಲವರನ್ನ ಯಾರು ಪ್ರಚಾರಕ್ಕೆ ಸೀಮಿತವಾಗಿ ಅಷ್ಟೇ ಈ ಅಭಿಯಾನ ಸೀಮಿತ ಆಗಬಾರದು.
ಹೀಗೆ ಜಮೀರ್ ವಿಚಾರದಲ್ಲಿ ಪರವಿರೋಧ ಹೆಚ್ಚಾಗ್ತಿದೆ. ನಾಳೆ ಜಮೀರ್ ಬಾಂಬ್ ಬಿಚ್ಚಿದ ಮೇಲೆ ಇನ್ನೇನಾಗುತ್ತೋ? Bureau report, news eighteen Kannada.
Namma Bengaluru ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಮಂಗಳೂರಿನಿಂದ ಬೆಂಗಳೂರಿಗೆ ವರ್ಗಾವಣೆಯಾಗಿ ಬಂದು ಮೂರ್ ದಿನಗಳಾಗಿರ್ಲಿಲ್ಲ, ಅಷ್ಟರಲ್ಲೇ ಸಸ್ಪೆಂಡ್ ಆದೇಶ ಪಡೆಯುವಂತಹ ಕೆಲಸ ಮಾಡ್ಬಿಟ್ಟಿದ್ರು. ಯಾರು ಆ ಇನ್ಸ್ಪೆಕ್ಟರ್? ಮೂರೇ ದಿನದಲ್ಲಿ ಸಸ್ಪೆಂಡ್ ಆಗಿದ್ಯಾಕೆ? ಅವರು ಮಾಡಿರೋ ಅಪರಾಧ ಏನು? ಎಲ್ಲಿದೆ ನೋಡಿ ಡೀಟೇಲ್ಸ್.
ಈ ಫೋಟೋದಲ್ಲಿರೋ ಪೊಲೀಸ್ ಇನ್ಸ್ಪೆಕ್ಟರ್ ಹೆಸರು ಯೋಗೇಶ್ ಕುಮಾರ್. ಮಂಗಳೂರಿನಲ್ಲಿ ಕರ್ತವ್ಯದಲ್ಲಿದ್ದ ಯೋಗೇಶ್ ಹದಿನೈದು ದಿನಗಳ ಹಿಂದೆ ಬೆಂಗಳೂರಿನ ಎಸ್ಜೆ ಪಾರ್ಕ್ ಠಾಣೆಗೆ ವರ್ಗಾವಣೆಯಾಗಿದ್ರು. ಆದ್ರೆ ಚಾರ್ಜ್ ತಗೊಂಡ ಮೂರೇ ದಿನಗಳಲ್ಲಿ ಈ ಇನ್ಸ್ಪೆಕ್ಟರ್ ಸೇವೆಯಿಂದ ಅಮಾನತು ಆಗಿದ್ದಾರೆ. ರಾಬರಿ ಕೇಸ್ನಲ್ಲಿ ಹಣ ಪಡೆದ್ರಂತೆ ಇನ್ಸ್ಪೆಕ್ಟರ್. ಪಿಎಸ್ಐ ಮಾತು ಕೇಳಿ ಕೆಟ್ರ ಇನ್ಸ್ಪೆಕ್ಟರ್. ಇದು ಎಸ್ಜೆ ಪಾರ್ಕ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ಜೀವನ್ ಕುಮಾರ್ ಯೂನಿಫಾರ್ಮ್ನಲ್ಲೇ ಅಡಕೆ ವ್ಯಾಪಾರಿ ಬಳಿ ಇಪ್ಪತ್ತಾರು ಲಕ್ಷ ರೂಪಾಯಿ ರಾಬರಿ ಮಾಡಿರೋ ಕೇಸ್. ವರ್ಗಾವಣೆಯಾಗಿ ಬಂದು ಚಾರ್ಜ್ ತಗೊಂಡಾಗಲೇ ಇನ್ಸ್ಪೆಕ್ಟರ್ ಯೋಗೇಶ್ ಬಳಿ ಬಂದಿದ್ದ ಎಸ್ಐ ಜೀವನ್ ಕುಮಾರ್, ಸರ್ ಒಂದ್ ಹವಾಲಾ ವ್ಯವಹಾರ ನಡೀತಾ ಇದೆ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಬಳಿ ಹೋಗಿ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರೆ ಒಳ್ಳೆ ಹಣ ಸಿಗುತ್ತೆ ಅಂದಿದ್ರಂತೆ. ಮೊದಲಿಗೆ ಬೇಡ ಅಂದ್ರು ಕೋಟ್ಯಾಂತರ ರೂಪಾಯಿ ಹವಾಲಾ ಕೇಸ್ ಏನೂ ಆಗಲ್ಲ ಅಂತ ಅರಿತ ಇನ್ಸ್ಪೆಕ್ಟರ್ ಯೋಗೇಶ್ ಬಳಿಕ ಹೂ ಅಂದ್ರಂತೆ.
ಅದರಂತೆ ಇಪ್ಪತ್ತಾರು ಲಕ್ಷ ರೂಪಾಯಿ ದೋಚಿದ್ದ ಎಸ್ಐ ಜೀವನ್ ಕುಮಾರ್ ಅದರಲ್ಲಿ ಇನ್ಸ್ಪೆಕ್ಟರ್ ಯೋಗೀಶ್ಗೂ ಆರು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ ಅಂತ ವಿಚಾರಣೆ ವೇಳೆ ಹೇಳಿದ್ದಾರೆ. ಹೀಗಾಗಿ ಇನ್ಸ್ಪೆಕ್ಟರ್ ಯೋಗೇಶ್ ಅವರನ್ನ ಅಮಾನತು ಮಾಡಿರೋ ಕಮಿಷನರ್ ಕಮಲ್ ಪಂತ್ ತನಿಖೆಗೆ ಆದೇಶ ಮಾಡಿದ್ದಾರೆ. ಯಾವಾಗ ಅಮಾನತು ಆದೇಶ ಬಂತೋ ಇನ್ಸ್ಪೆಕ್ಟರ್ ಯೋಗೇಶ್ಗೆ ಬಂಧನ ಭೀತಿ ಎದುರಾಯ್ತು. ಆಗಲೇ ಎಸ್ಕೇಪ್ ಆಗಿದ್ರು. ತಲೆಮರೆಸಿಕೊಂಡಿದ್ದ ಇನ್ಸ್ಪೆಕ್ಟರ್ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಕೋರ್ಟ್ನಿಂದ ಜಾಮೀನು ಕೂಡ ಸಿಕ್ಕಿದೆ. ಆದ್ರೆ ಬೇಲ್ ಸಿಕ್ಕಿದ್ರೂ ತನಿಖೆಯಿಂದ ಮಾತ್ರ ತಪ್ಪಿಸಿಕೊಳ್ಳೋಕೆ ಆಗಿಲ್ಲ. ನಾಳೆ ರಾಬರಿ ಕೇಸ್ ಸಂಬಂಧ ವಿಚಾರಣೆಗೆ ಹಾಜರಾಗಬೇಕಿದೆ. ಹಣದ ಆಸೆಗೆ ಬಿದ್ದ ಇನ್ಸ್ಪೆಕ್ಟರ್ ಈಗ ಅಮಾನತು ಆಗಿದ್ದಲ್ದೆ ಇಲಾಖಾ ತನಿಖೆಯನ್ನು ಎದುರಿಸಬೇಕಾಗಿದೆ. ರಕ್ಷಕರೇ ಈ ತರ ಭಕ್ಷಕರಾದ್ರೆ ಸಾಮಾನ್ಯ ಜನರು ಯಾರನ್ನ ನಂಬೋದು? Crime bureau, news eighteen Kannada.
Namma Bengaluru ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಹೆಚ್ಚಾದ ಹಿನ್ನೆಲೆಯಲ್ಲಿ ಪಶ್ಚಿಮ ವಿಭಾಗ ಪೊಲೀಸರು ಇವತ್ತು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ರು. ಇನ್ನೂರ ಐವತ್ಮೂರು ಪಾನ್ ಮತ್ತು ಬೀಡಾ ಶಾಪ್ಗಳಲ್ಲಿ ಪರಿಶೀಲನೆ ನಡೆಸಿದ ಪೊಲೀಸರು ಅಕ್ರಮವಾಗಿ ಸಿಗರೇಟ್, ತಂಬಾಕು ಮಾರ್ತಾ ಇದ್ದವರ ಮೇಲೆ ಕೇಸ್ ದಾಖಲಿಸಿದ್ರು. ಒಟ್ಟು ಹದಿನಾಲ್ಕು ಅಂಗಡಿ ಮಾಲೀಕರ ವಿರುದ್ಧ ಸಿಗರೇಟ್ ಹಾಗೂ ತಂಬಾಕು ಉತ್ಪನ್ನಗಳ ಕಾಯ್ದೆಯಡಿ ಕೇಸ್ ದಾಖಲಿಸಿದ್ದಾರೆ. ಬೆಂಗಳೂರಲ್ಲಿ ಇಂದು ಕೂಡ ಕೊರೋನಾ ಸೋಂಕಿತರ ಸಂಖ್ಯೆ ಮೂರು ಸಾವಿರದ ಗಡಿ ದಾಟಿದೆ. ಇವತ್ತು ಬೆಂಗಳೂರಲ್ಲಿ ಮೂರು ಸಾವಿರದ ನಾಲ್ನೂರ ಎಪ್ಪತ್ತೊಂಬತ್ತು ಪಾಸಿಟಿವ್ ಪ್ರಕರಣಗಳು ದೃಢಪಟ್ಟಿವೆ. ಭೀತಿಯ ವಿಷಯ ಅಂದ್ರೆ ನಗರದಲ್ಲಿ ಕಡಿಮೆಯಾಗ್ತಾ ಇದ್ದ ಕೊರೋನಾ ಸಾವಿನ ಸಂಖ್ಯೆ ಇವತ್ತು ಏರಿಕೆಯಾಗಿದ್ದು, ಇಂದು ಸಾವನ್ನಪ್ಪಿರುವ ಸೋಂಕಿತರ ಸಂಖ್ಯೆ ನಲವತ್ತೈದು. ಒಟ್ಟು ಸಾವಿನ ಸಂಖ್ಯೆ ಈಗ ಎರಡ್ ಸಾವಿರದ ನಾಲ್ನೂರ ಮೂವತ್ತಾರಕ್ಕೆ ಏರಿಕೆಯಾಗಿದೆ. ಇನ್ನು ನಗರದ ಒಟ್ಟು ಸೋಂಕಿತರ ಸಂಖ್ಯೆ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಆರುನೂರ ಅರವತ್ತೆರಡಕ್ಕೆ ಏರಿಕೆಯಾಗಿದೆ. ಇಂದು ಮೂರು ಸಾವಿರದ ಇನ್ನೂರ ಎಪ್ಪತ್ತು ಮಂದಿ ಡಿಸ್ಚಾರ್ಜ್ ಆಗಿದ್ದು, ಈವರೆಗೆ ನಗರದಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನೂರ ಮೂವತ್ತೆರಡು ಮಂದಿ ಸೋಂಕಿತರು ಗುಣಮುಖರಾಗಿದ್ದಾರೆ. ಈಗಲೂ ನಲವತ್ತೊಂದು ಸಾವಿರದ ತೊಂಬತ್ಮೂರು ಕೇಸ್ ಸಕ್ರಿಯವಾಗಿದೆ. ಕೊರೋನಾ ಮಧ್ಯೆ ಬೆಂಗಳೂರಲ್ಲಿ ದಿನಾಲೂ ಮಳೆ ಕಾಟ ಬೇರೆ ಕೊಡ್ತಾ ಇದೆ. ಮೂರ್ನಾಲ್ಕು ದಿನಗಳ ಹಿಂದೆ ನಗರವನ್ನ ಮುಳುಗಿಸಿದ್ದ ಮಳೆರಾಯ ಪ್ರಮಾಣ ಕಡಿಮೆಯಾಗಿತ್ತು ಮಳೆ ಪ್ರಮಾಣ. ಆದ್ರೆ ಇವತ್ತು ನಗರದ ಹಲವೆಡೆ ತುಂತುರು ಮಳೆಯಾಗಿದೆ. ಸಂಜೆ ಆಗ್ತಾ ಇದ್ದಂತೆ ಹಲವೆಡೆ ಧಾರಾಕಾರ ಮಳೆ ಸುರಿದಿದೆ. ಸಂಜೆ ಮಳೆಗೆ ಎಚ್ಎಸ್ಆರ್ ಲೇಔಟ್, ಮಡಿವಾಳ ಸೇರಿದಂತೆ ಹಲವೆಡೆ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ವಾಹನ ಸವಾರರು ಪರದಾಡಿದರು. ಬೆಂಗಳೂರಲ್ಲಿ ಗಾಂಧಿ ಭವನದಲ್ಲಿ ರೈತರ ಭದ್ರತೆ ದೇಶದ ಭದ್ರತೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್, ಮಾಜಿ ಸಿಎಂ ಸಿದ್ದರಾಮಯ್ಯ, ರೈತ ನಾಯಕ ಪ್ರಕಾಶ್ ಕಮ್ಮರಡಿ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಸಂಬಂಧ ಸಿದ್ದರಾಮಯ್ಯ ಮಾತನಾಡಿ, ರೈತರಿಗೆ ಶೋಷಣೆ ಆಗತ್ತೆ ಅಂತ ಕಾಯ್ದೆ ತರುವುದು ಸರಿಯಲ್ಲ, ಕೊರೋನಾದಿಂದ ಜನ ಸಾಯ್ತಿದ್ದಾರೆ. ಇದೇ ವೇಳೆ ಏಕಾಏಕಿ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ತಂದಿದ್ದಾರೆ, ಈ ಕಾಯ್ದೆಯನ್ನ ತನ್ನಿ ಅಂತ ಯಾರಾದ್ರೂ ಕೇಳಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಗಳಿಂದಲೇ ಹೋರಾಟದ ಪರವಾಗಿ ಇವತ್ತು ನಾವು ಈ ಬಿಡುಗಡೆ ಸಮಾರಂಭದ.
ಇನ್ನು ಮಾಜಿ ಸಿಎಂ ಸಿದ್ದರಾಮಯ್ಯಗೆ ಕಡೆಗೂ ಒಂದು ವರ್ಷದ ಬಳಿಕ ಹೊಸ ಕಾರು ಭಾಗ್ಯ ದೊರೆತಿದೆ. ವಿಪಕ್ಷ ನಾಯಕ ಆದ ತಕ್ಷಣ ಕಾರು ಕೊಡುವಂತೆ ಮನವಿ ಮಾಡಿದ ಸಿದ್ದರಾಮಯ್ಯರಿಗೆ ಇಂದು ಕಾರು ದೊರೆತಿದೆ. ಸ್ಪೀಕರ್ ಸೂಚನೆ ಮೇರೆಗೆ ಸಚಿವಾಲಯ ಹೊಸ ಕಾರನ್ನ ನೀಡಿದೆ. ಟೊಯೋಟಾ ಕಂಪನಿಯ ಫಾರ್ಚುನರ್ ಕಾರನ್ನ ಸಚಿವಾಲಯ ಸಿದ್ದರಾಮಯ್ಯ ಅವರಿಗೆ ನೀಡಿದೆ. ಇದು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.